ಸಾವಿರಾರು ಮಂದಿ ಹಸಿವು ನೀಗಿಸಲು ಅಣ್ಣಿಗೇರಿಯಲ್ಲಿ ರಿಯಾಯಿತಿ ದರದ ಇಂದಿರಾ ಕ್ಯಾಂಟೀನ್ ಅನ್ನ ನಿನ್ನೆ ಸಚಿವ ಸಂತೋಷ್ ಲಾಡ್ ಅವರು ಉದ್ಘಾಟಿಸಿದರು. ಸರ್ಕಾರ ರಾಜ್ಯದ ಜನರನ್ನ ಹಸಿವು ಮುಕ್ತಗೊಳಿಸಲು ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅನ್ನಭಾಗ್ಯ ಯೋಜನೆ ಜನರು ಹಸಿವಿನಿಂದ ನರಳದಂತೆ ಮಾಡಿದೆ. ಈಗ ಇದೇ ನಿಟ್ಟಿನಲ್ಲಿ ಕರ್ನಾಟಕವನ್ನ ಹಸಿವು ಮುಕ್ತಗೊಳಿಸಲು ಸರ್ಕಾರ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ತಿಂಡಿ ಮತ್ತು ಊಟ ಪೂರೈಸುವ ಇಂದಿರಾ ಕ್ಯಾಂಟೀನ್ ಕಡಿಮೆ ದರದಲ್ಲಿ ಆಹಾರ ವಿತರಿಸುತ್ತಿದ್ದು ಬಡವರಿಗೆ ವರದಾನವಾಗಿದೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದರು. ಕ್ಷೇತ್ರದ ಶಾಸಕ ಕೋನರೆಡ್ಡಿ ಅವರು ಕ್ಷೇತ್ರಕ್ಕಾಗಿ ಹಗಲಿರುಳು ಸೇವೆ ಸಲ್ಲಿಸುತ್ತಿದ್ದಾರೆ. ತಾಲೂಕಿನಲ್ಲಿ ಚಕ್ಕಡಿ ರಸ್ತೆಗಳು ರಾಜ್ಯಕ್ಕೆ ಮಾದರಿಯಾಗಿವೆ ಎಂದು ಹೇಳಿದರು.
ಮಳೆ ಚೆನ್ನಾಗಾಗಿದೆ, ಎಲ್ಲರಿಗಿಂತ ಖುಷಿ ಅಂದ್ರೆ ರೈತರಿಗೆ ಅನುಕೂಲ ಆಗಬೇಕು. ಮುಂದೆ ಬರ್ತಕ್ಕಂಥ ಬೀಜ, ಗೊಬ್ಬರಗಳು, ಯೂರಿಯಾ ಕೊಡ್ತಕ್ಕಂಥದ್ದು ಕೆಲಸ ಸರ್ಕಾರ ಆಲ್ರೆಡಿ ಮುಂದೆ ಯೋಚನೆ ಮಾಡ್ತಾ ಇದೆ. ಅದೇ ರೀತಿಯಾಗಿ ವಿಶೇಷವಾಗಿ ಶಾಸಕರು ಇಡೀ ಧಾರವಾಡ ಜಿಲ್ಲೆಯಲ್ಲಿ ರೈತರ ಪರವಾಗಿ ಹೆಚ್ಚಿನ ಕಾಳಜಿ ವಹಿಸಿರ್ತಕ್ಕಂಥ ಶಾಸಕರು ಕೋನರೆಡ್ಡಿ ಅವರು ಕೂಡ ಇದ್ದಾರೆ. ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಬಂದಿರತಕ್ಕಂಥ ಕಾರ್ಯಕ್ರಮ ಇವತ್ತು ನಮ್ಮ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮ. ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿದ್ದೇವೆ. ಹಿಂಗೆ ಹಲವಾರು 170ಕ್ಕೂ ಹೆಚ್ಚು ಇಂದಿರಾ ಕ್ಯಾಂಟೀನ್ಗಳು ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗ್ತಾ ಇದ್ದಾವೆ. ಇದರಿಂದ ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ರೈತ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ. ಇಂದಿರಾ ಕ್ಯಾಂಟೀನಿಂದ ಮುಂದೆ ಬರ್ತಕ್ಕಂಥ ತಿಂಗಳಲ್ಲಿ ಹೆಚ್ಚಿನ ಕ್ಯಾಂಟೀನ್ಗಳು ಆಗಬೇಕು. ಬಡವರಿಗೆ ಭಾಳ ಅತಿ ಕಮ್ಮಿ ದರದಲ್ಲಿ 5 ರೂಪಾಯಿನಲ್ಲಿ ಟಿಫನು, 10 ರೂಪಾಯಿದಲ್ಲಿ ಊಟ ಹಾಗೂ ಮಧ್ಯಾಹ್ನದ ಊಟ ಸಿಗ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಇದು ಒಂದು ಭಾಳ ಯಶಸ್ವಿಯಾದಂಥ ಕಾರ್ಯಕ್ರಮ ಆಗುತ್ತೆ. ನನಗೆ ಭಾಳ ಖುಷಿ ತಂದಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ. ಅದಕ್ಕೆ ಈಗ ಮೀಟಿಂಗ್ ಮಾಡ್ತಾ ಇದ್ದೀವಿ. ಆ ಥರ ಸಮಸ್ಯೆ ಬರ್ಲಾರಂಗೆ ನೋಡ್ಕೊಂಡು ಹೋಗ್ತೀವಿ.
ಸರ್
2-3 ವಿಷಯಗಳಿದಾವೆ, ನೀವು ಹೇಳಿದ್ದು ನಿಜ ಇರ್ತದೆ, ಇಲ್ಲ ಅಂತಲ್ಲ.
ಅವ್ರು ಬರ್ಲಿಕ್ಕೆ ತೊಂದರೆ ಐತೆ ಸರ್, ನಾವು ಮುಂದಿಂದ ಹಾಸಿ ಹಿಂಗೆ ಬರ್ಬೇಕು ಸರ್.
ಮಾತಾಡ್ತೀನಿ. ಏನಾಗತ್ತೆ ಕೆಲವು ಸಂದರ್ಭದಲ್ಲಿ ನಮ್ಮ ಕಲ್ಗಟ್ಟಿಗೆ ತಗೊಳ್ಳಿ, ಶೆಡ್ಯೂಲ್ ಬಸ್ಗಳು ಬಿಟ್ಬಿಟ್ಟು ಜನ ಟ್ರ್ಯಾಕ್ಸ್ಗಳಲ್ಲಿ ಹೋಗ್ತಾರೆ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.